ಸರ್ ನಮಸ್ಕಾರ, ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Ritz sir, Ritz.
Model sir?
Model 13 sir.
Sir, owner ಎಷ್ಟಿದ್ದಾರೆ ಗಾಡಿಗೆ?
ಓನರ್ ಆರನೇ ಓನರ್ ಸರ್.
ಸರ್, ಎಷ್ಟು ರನ್ ಆಗಿದೆ ಗಾಡಿ?
1.30 sir.
Sir, tyre condition ಎಷ್ಟಿದೆ?
ಟೈರ್ ಫುಲ್ ಕಂಡೀಷನ್ ಉಂಟು ಸರ್, ನಾಲ್ಕು ಟೈರ್ ಹೊಸದು ಉಂಟು ಸರ್.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಫುಲ್ ಕಂಡೀಷನ್ ಉಂಟು ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಹಾಂ, ಎಲ್ಲ ಕರೆಕ್ಟ್ ಉಂಟು ಸರ್.
ಸರ್, ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಆಯ್ತು, ಸ್ವಲ್ಪ ಐತೆ ಸರ್, ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಸರ್, ಎಲ್ಲಿ ಗಾಡಿ Location?
ಗಾಡಿ Location ಇಲ್ಲೇ ಐತೆ ಸರ್. ನಾವು ಇಲ್ಲಿ ಮಂಗ್ಳೂರಿಗೆ ಬಂದೀವಿ ಸರ್ ಕೆಲ್ಸಕ್ಕೆ, ಮೊನ್ನೆ ಅಲ್ಲಿ ತಗೊಂಬಂದು ಮಂಗ್ಳೂರಲ್ಲಿ ಐತೆ ಗಾಡಿ.
ಅಲ್ಲ, ಪಾಸಿಂಗ್ ಎಲ್ಲಿ ಗಾಡಿ ಇರೋದು?
ಗಾಡಿ 19 ಮಂಗಳೂರು.
ಮಂಗಳೂರಲ್ಲಿ ಇರೋದಾ?
ಹಾಂ.
ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ಹಾಂ, ನಾವೇ ಸರ್ ಓನರ್.
ಅದು ಹೆಸರು ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅಲ್ಲ, ನಮ್ಮ ಹೆಸರಲ್ಲಿ ಉಂಟು ಸರ್, ಅವ್ರ ಹೆಸ್ರಿಗೆ ಮಾಡಿಸೇ ಕೊಡ್ತೀವಿ.
ಹ್ಞೂ, ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ 3.5 ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
ಫೈನಲ್ ನೋಡಿ ಸರ್, ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀವಿ ಅದು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ ಕೊಡ್ರಿ.
ಹಾಂ, okay okay sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.